ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ so T E T paper one ಮತ್ತು ಪೇಪರ್ ಟು ಯಾರು ಬರೀತಾ ಇದ್ರಲ್ಲ ಅವರಿಗೆ ಸೊ ನಿಮ್ಗೆ ಗೊತ್ತಿರೋ ಹಾಗೆ ಸಂಪೂರ್ಣವಾಗಿ ಕನ್ನಡ ವ್ಯಾಕರಣವನ್ನು ನೋಡಿದ್ವಿ. ಒಂದೇ ವಿಡಿಯೋದಲ್ಲಿ ಏನು ಮಾಡಿದ್ವಿ, ಸೊ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿಕೊಡುವ ಪ್ರಯತ್ನ ಮಾಡಿದ್ವಿ. ಸೊ ಇವತ್ತು ವಿಡಿಯೋ ಮಾಡ್ತಕ್ಕಂಥ ಪ್ರಮುಖ ಉದ್ದೇಶ ಏನಂದರೆ, so T E T paper two ಯಾರು ಬರೀತಾ ಇದ್ರಲ್ಲ, ಸೊ Arthashastra ಹಾಗೂ ವ್ಯವಹಾರ ಅಧ್ಯಯನದ ಸಾಕಷ್ಟು ಚಾಪ್ಟರ್ಗಳಿದಾವೆ. ಎಂಟು ಒಂಬತ್ತು ಹತ್ತನೇ ತರಗತಿಯಲ್ಲಿ ಕೊನೆಯಲ್ಲಿ ಇರ್ತವು. ಸೊ ಸಾಕಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಇಲ್ಲಿ, ಸೊ ಮೊದಲಿಂದ ಓದ್ಕೊಂತ ಹೋಗ್ತಾರೆ ಇತಿಹಾಸ, ಸಂವಿಧಾನ. ಸೊ ಅದೇ ರೀತಿ ನೀವು ಇಲ್ಲಿ ಸೊ ಭೂಗೋಳಶಾಸ್ತ್ರವನ್ನು ನೋಡಿರ್ತಾರೆ. ಸೊ ಅದರ ಕೊನೆಯಲ್ಲಿ ಇರ್ತಕ್ಕಂಥ Arthashastra ವ್ಯವಹಾರ ಅಧ್ಯಯನ ಸಾಕಷ್ಟು ಅಭ್ಯರ್ಥಿಗಳು ನೋಡಿರಂಗಿಲ್ಲ. ಸೊ ನಿಮಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಎಂಟನೇ ತರಗತಿಯಲ್ಲಿ ಇರ್ತಕ್ಕಂಥ Arthashastra ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ ಪ್ರತಿ ಚಾಪ್ಟರ್ಗೆ ಸಂಬಂಧಿಸಿದ ನಾವಿಲ್ಲಿ ಎಂ ಸಿ ಕ್ಯೂ ಅದರ ಜೊತೆಗೆ ಒಂದು ಮಾರ್ಕ್ಸಿನ ಅಂಕಗಳ ಒಂದು ಅಂಕದ ಪ್ರಶ್ನೆಗಳನ್ನ ಏನು ಮಾಡೋಣ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಒಂಬತ್ತು ಹತ್ತನೇ ತರಗತಿ ಎರಡು ಏನು ಮಾಡೋಣ ಮರ್ಜ್ ಮಾಡಿಬಿಟ್ಟು ಸೊ ಒಂದೇ ವಿಡಿಯೋದಲ್ಲಿ ಏನು ಮಾಡ್ತೀನಿ ಕೊಡುವ ಪ್ರಯತ್ನ ಮಾಡ್ತಾ ಬರ್ತೀನಿ. ಸೊ ಹೀಗಾಗಿ ನೀವು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಏನಾದರೂ ಅಭಿಪ್ರಾಯ ತಿಳಿಸೋದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಹಿಂದಿನ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಆ ಲಿಂಕ್ ಮುಖಾಂತರ ನೀವೇನಾಗ್ಬೋದು ಸೊ ಜಾಯಿನ್ ಆಗಿಬಿಟ್ಟು ನೋಡ್ತಾ ಬರ್ಬೋದು. ಸೊ ಅಲ್ಲಿ ಎಂಟನೇ ತರಗತಿಯಲ್ಲಿ ಒಟ್ಟು ನಿಮ್ಗೆ ಗೊತ್ತಿರಲಿ, ಸೊ ಒಟ್ಟು ಐದು ಅಧ್ಯಾಯಗಳು ಬರ್ತವೆ. ಸೊ VyavaharaAdhyayana ಮತ್ತು ಅರ್ಥಶಾಸ್ತ್ರದ್ದು. ಸೊ ನೋಡಿ, ಎಂಟನೇ ತರಗತಿಯ ಮೊದಲ ಅಧ್ಯಾಯ ಈ ರೀತಿ ಇದೆ, ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಅಂತ ಕೊಟ್ಟಿದ್ದಾರೆ. ಸೊ ಈ ಅಧ್ಯಾಯವನ್ನು ಏನು ಮಾಡೋಣ, ಸೊ ಎಂ ಸಿ ಕ್ಯೂ ಅದರ ಜೊತೆಗೆ ಒಂದು ಅಂಕದ ಪ್ರಶ್ನೆ ಕೂಡ ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬನ್ನಿ. ಸೊ ಇಲ್ಲಿ ಸ್ಕಿಪ್ ಮಾಡೋದ್ರಿಂದ ಸಾಕಷ್ಟು ಅಂಕಗಳನ್ನು ಮಿಸ್ ಮಾಡ್ಕೊಂತಾರೆ. ಯಾಕಂದ್ರೆ ಫಸ್ಟ್ ನಿಮ್ಮ ಕವರ್ ಪೇಜಿಂದ ಹಿಡಿದು ಕೊನೆವರೆಗೆ ಯಾರು ಓದ್ತೀರ ಅಲ್ಲಿ ನಿಮ್ಗೆ ಗೊತ್ತಾಗಿರುತ್ತೆ. ಟಿ ಟಿ ಯಾರು ಸ್ಕೋರ್ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ಆಲ್ರೆಡಿ ಇದ್ರ ಮಹತ್ವ ಗೊತ್ತಾಗಿರುತ್ತೆ. ಸೊ Arthashastra ವ್ಯವಹಾರ ಅಧ್ಯಯನ ಕಡೆಯಿಂದ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಸರಕು ಸೇವೆಯಲ್ಲಿರುವ ಮಾನವರ ಬಯಕೆಯನ್ನು ತೃಪ್ತಿಪಡಿಸುವ ಗುಣ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಇದಕ್ಕೆ ಏನಂತ ಕರೀತಾರ? ತುಷ್ಟಿಗುಣ ಅಂತ ಕರೀತಾರೆ. ಯಾವುದಿಲ್ಲ ಆನ್ಸರ್ ಸರಿಯಾದ ಉತ್ತರ ತುಷ್ಟಿಗುಣ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಹಣದ ಪ್ರತಿಫಲಕ್ಕೆ ಮಾಡುವ ದೈಹಿಕ ಬೌದ್ಧಿಕ ಕೆಲಸ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಸಾಮಾಜಿಕ ಚಟುವಟಿಕೆ. ನೆಕ್ಸ್ಟ್ ಅದೇ ರೀತಿ ಕೌಟಿಲ್ಯನು ರಚಿಸಿದ ಗ್ರಂಥ Arthashastra. ಎಕನಾಮಿಕ್ಸ್ ಎಂಬ ಪದ ಯಾವ ಭಾಷೆಯಿಂದ ಬಂದೈತಿ, ಯಾವ ದೇಶೀಯ ಭಾಷೆ ಅಂದ್ರೆ ಇಲ್ಲಿ ಗ್ರೀಕ್ ಭಾಷೆಯಿಂದ ಬಂದಿರತಕ್ಕಂಥದ್ದು ಎಕನಾಮಿಕ್ಸ್ ಎಂಬ ಪದ. ಅದೇ ರೀತಿ ಒಂದು ಅಂಕದ ಪ್ರಶ್ನೆಯನ್ನು ಕೂಡ ನೋಡ್ತಾ ಹೋಗೋಣ ನಾವಿಲ್ಲಿ. ಸೊ ಒಂದು ಅಂಕದ ಪ್ರಶ್ನೆಯಲ್ಲಿ ಮೊದಲ ಪ್ರಶ್ನೆ, ಅರ್ಥಶಾಸ್ತ್ರದ ಪಿತಾಮಹ ನಿಮ್ಗೆಲ್ಲರಿಗೂ ಗೊತ್ತು ಆಡಮ್ ಸ್ಮಿತ್. ನೆಕ್ಸ್ಟ್ ಅದೇ ರೀತಿ ಎರಡನೇ ಪ್ರಶ್ನೆ, ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಏನಂತ ಕರೀತಾರೆ ಇಲ್ಲಿ? ಸಂಪತ್ತನ್ನು ಕನ್ಫ್ಯೂಸ್ ಮಾಡ್ಕೋಬಿಟ್ಟು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡಿದ್ರೆ ಅದಕ್ಕೆ ಏನಂತಾರ? Arthashastra ಅಂತ ಕರೀತಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಎಲ್ಲ ಆರ್ಥಿಕ ಚಟುವಟಿಕೆಗಳ ಮೂಲ ಯಾವುದು? ಎಲ್ಲ ಆರ್ಥಿಕ ಚಟುವಟಿಕೆಗಳ ಮೂಲ ನಿಮ್ಗೆ ಗೊತ್ತಿರುವ ಹಾಗೆ ಮಾನವನ ಬಯಕೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ Arthashastra ಪದ ಉತ್ಪತ್ತಿಯನ್ನು ವಿವರಿಸಿ. ಅದು ಎರಡು ಪದಗಳಿಂದ ಬಂದೈತೆ ಅದು. ಸೊ ಯಾವ್ಯಾವ ಪದ ಅಂದ್ರೆ ಓಕೋಸ್ ಮತ್ತು ನೋಮೋಸ್ ಎಂಬ ಪದಗಳಿಂದ ಏನಾಗೈತಿ ಇದು Arthashastra ಎಂಬ ಪದ ಉತ್ಪತ್ತಿಯಾಗಿದೆ. ಐದನೇ ಪ್ರಶ್ನೆ, ಸರ್ಕಾರ ತಾನು ಒದಗಿಸುವ ಸರಕು ಮತ್ತು ಸೇವೆಗಳಿಗೆ ಏನನ್ನು ವಿಧಿಸುತ್ತದೆ? ನಿಮಗೆಲ್ಲರಿಗೂ ಗೊತ್ತು, ಟ್ಯಾಕ್ಸ್ ಅನ್ನು ವಿಧಿಸುತ್ತದೆ. ಸರ್ಕಾರ ತಾ ಏನು ಒದಗಿಸುತ್ತಲ್ಲ ಅದು ಎಲ್ಲದಕ್ಕೆ ಏನು ಮಾಡ್ತಿಲ್ಲಿ ಟ್ಯಾಕ್ಸ್ ಅನ್ನು ವಿಧಿಸುತ್ತ. ನೆಕ್ಸ್ಟ್ ಆರನೇ ಪ್ರಶ್ನೆ, ಉತ್ಪಾದಕ ಚಟುವಟಿಕೆಗಳೆಂದರೆ ಏನು? ಉತ್ಪಾದಕ ಚಟುವಟಿಕೆಗಳೆಂದರೆ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸ ಉತ್ಪಾದನೆ ಮಾಡಲಿಕ್ಕೆ ಕೈಗೊಳ್ಳುವ ಚಟುವಟಿಕೆ. ಏನಿಲ್ಲಿ ಸರಕು ಮತ್ತು ಸೇವೆ ಇರ್ತಾವಲ್ಲ ಅದನ್ನು ಉತ್ಪಾದನೆ ಮಾಡಲಿಕ್ಕೆ ಕೈಗೊಳ್ಳುವ ಚಟುವಟಿಕೆ ಏನಂತ ಕರೀತಾರೆ ಇಲ್ಲಿ? ಉತ್ಪಾದಕ ಚಟುವಟಿಕೆ. ಸೊ ಇದು ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಬರ್ತಕ್ಕಂಥದ್ದು ಹದಿನೈದನೇ ಚಾಪ್ಟರ್ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದಾಗಿರ್ತದೆ ಇದು. ಸೊ ವ್ಯವಹಾರ ವ್ಯವಹಾರದ ಅರ್ಥ ಮತ್ತು ಪ್ರಾಮುಖ್ಯತೆ ಅಂತೇಳಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ಗೃಹ ಕೈಗಾರಿಕೆಗಳು ಸಾಮಾನ್ಯವಾಗಿ ಕಂಡುಬರುವ ಸ್ಥಳ. ಗೃಹ ಅಂದ ತಕ್ಷಣ ಗೊತ್ತಾಗಬೇಕು ನಿಮಗಿಲ್ಲಿ. ಸೊ ಗೃಹ ಕೈಗಾರಿಕೆಗಳು ಅತಿ ಹೆಚ್ಚಾಗಿ ಎಲ್ಲಿ ಕಂಡು ಬರ್ತವು? ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬರ್ತವು. ಸರಿಯಾದ ಉತ್ತರ ಗ್ರಾಮ. ನೆಕ್ಸ್ಟ್ ಅದೇ ರೀತಿ ಎರಡನೇ ಪ್ರಶ್ನೆ, ಒಂದು ದೇಶವು ತನ್ನ ಬಯಕೆ ಬಳಕೆಗಾಗಿ ಬೇರೆ ದೇಶಗಳಿಂದ ಸರಕುಗಳನ್ನು ಕೊಳ್ಳುವುದು. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಇಲ್ಲಿ ಕೊಳ್ಳುವುದು ಅಂದ್ರೆ ಇಲ್ಲಿ ಏನಾಗುತ್ತೆ, ಬೇರೆ ದೇಶದಿಂದ ಆಮದು ಅಂತ ಆಗುತ್ತೆ. ನೆಕ್ಸ್ಟ್ ಇದನ್ನೇನಾದ್ರೂ ನಮ್ಮ ದೇಶದಿಂದ ಇನ್ನೊಂದು ದೇಶಕ್ಕೆ ಕಳಿಸಿದ್ವಿ ಅಂದ್ರೆ ಅದಕ್ಕೆ ಏನಂತಾರ? ರಫ್ತು ಅಂತ ಕರೀತಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ದೊಡ್ಡ ಪ್ರಮಾಣದಲ್ಲಿ ಸರಕುಗಳನ್ನು ಕೊಂಡು ಸಣ್ಣ ಪ್ರಮಾಣದಲ್ಲಿ ಗ್ರಾಹಕರಿಗೆ ಮಾರುವುದಕ್ಕೆ ಏನಂತಾರೆ ಇಲ್ಲಿ? ಚಿಲ್ಲರೆ ವ್ಯಾಪಾರಿಗಳು. ನೆಕ್ಸ್ಟ್ ಅದೇ ರೀತಿ ಹದಿನಾಲ್ಕನೇ ಪ್ರಶ್ನೆ, ಪ್ರಾಥಮಿಕ ವಲಯ ಅಂದ್ರೆ ಕೃಷಿ ಆಗತ್ತಿಲ್ಲಿ. ನೋಡಿಲ್ಲಿ ಪ್ರಾಥಮಿಕ ವಲಯ ಏನ್ ಬರ್ತೈತಿ? ಕೃಷಿ ಬರುತ್ತೆ. ಹಾಗಾದ್ರೆ ತೃತೀಯ ವಲಯದಲ್ಲಿ ಬರ್ತಕ್ಕಂಥದ್ದು ಯಾವ್ದಿಲ್ಲಿ? ಸಾರಿಗೆ ಸಂಪರ್ಕ ಅಂತಕ್ಕಂಥದ್ದು ತೃತೀಯ ವಲಯ. ನೆಕ್ಸ್ಟ್ ಅದೇ ರೀತಿ ಒಂದು ದೇಶವು ಬೇರೆ ದೇಶಗಳಿಗೆ ವಸ್ತುಗಳನ್ನು ಮಾರುವುದು. ಸೊ ಇದಕ್ಕೇನು ಉತ್ತರ? ರಫ್ತು ಅಂತ ಕರೀತಾರೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿ ಒಂದು ಅಂಕದ ಪ್ರಶ್ನೆಗಳನ್ನು ಕೂಡ ನಾವೇನ್ ಮಾಡೋಣ ಇಲ್ಲಿ ನೋಡ್ತಾ ಹೋಗೋಣ. ಸೊ ಒಂದು ಅಂಕದ ಮೊದಲ ಪ್ರಶ್ನೆ ಈ ರೀತಿ ಇದೆ, ತಲೆಹೊರೆ ವ್ಯಾಪಾರಿಗಳಿಂದ ಎಂದರೆ ಯಾರು? ನೋಡಿಲಿ, ತಲೆಹೊರೆ ವ್ಯಾಪಾರಿಗಳಂದ್ರೆ ಸರಕು ಮತ್ತು ಸೇವೆಗಳನ್ನು ಸಾರಿ ಸರಕುಗಳನ್ನು ಏನ್ ಮಾಡೋದು, ತಲೆ ಮೇಲೆ ಹೊತ್ತುಕೊಂಡು ಸೊ ಮನೆಯ ಬಾಗಿಲು ಬಾಗಿಲಿಗೆ ಹೋಗಿ ಏನ್ ಮಾಡ್ತಾರ, ಮಾರ್ತಾರಲ್ಲ, ಅವ್ರಿಗೆ ಏನಂತಾರ? ತಲೆಹೊರೆ ವ್ಯಾಪಾರಿಗಳಂತ ಕರೀತಾರ. ಎರಡನೇ ಪ್ರಶ್ನೆ, ಆಂತರಿಕ ವ್ಯಾಪಾರ ಎಂದರೇನು? ಇವ್ರು ಏನ್ ಮಾಡ್ಬೇಕಿಲ್ಲ, ದೇಶದೊಳಗೆ ಏನಾದ್ರೂ ವ್ಯಾಪಾರ ಮಾಡಿದ್ರೆ ಅವ್ರಿಗೆ ಏನಂತಾರ? ಸೊ ಆಂತರಿಕ ವ್ಯಾಪಾರಿಗಳಂತಾರ. ಮೂರನೇ ಪ್ರಶ್ನೆ, ಪುನರ್ರಫ್ತು ವ್ಯಾಪಾರ ನಡೆಸುವ ದೇಶಕ್ಕೆ ಉದಾಹರಣೆ ಕೊಡಿ. ಇದು ಲಾಸ್ಟ್ ಟೈಮ್ ಟಿ ಟಿಲಿ ಆಗಿರ್ತಕ್ಕಂಥದ್ದು ಇದು. ಇದಕ್ಕೆ ಸರಿಯಾದ ಉತ್ತರ ಏನಿಲ್ಲಿ? ಸಿಂಗಾಪುರ ಅಂತಕ್ಕಂಥದ್ದು ಏನಿದಕ್ಕೆ ಸರಿಯಾದ ಉತ್ತರ ಯಾವುದಿಲ್ಲಿ? ಸಿಂಗಾಪುರ. ನೆಕ್ಸ್ಟ್, ಗುಡಿ ಕೈಗಾರಿಕೆಗಳಿಗೆ ಒಂದು ಉದಾಹರಣೆ ಕೊಡಿ. ನಿಮ್ಗೆ ಗೊತ್ತು, ಸೊ ಮಡಿಕೆ ಮಾಡ್ತಕ್ಕಂಥದ್ದು ಇದೇನು ಇದಕ್ಕೆ ಉದಾಹರಣೆ? ಸೊ ಗುಡಿ ಕೈಗಾರಿಕೆಗೆ ಉದಾಹರಣೆ ಯಾವುದಿಲ್ಲಿ? ಮಡಿಕೆ ಮಾಡ್ತಕ್ಕಂಥದ್ದು.
ನೆಕ್ಸ್ಟ್ ಅದೇ ರೀತಿ ಐದನೇ ಪ್ರಶ್ನೆ, ವ್ಯಾಪಾರದ ಮುಖ್ಯ ಉದ್ದೇಶ ಏನು? ನೋಡಿಲಿ, ವ್ಯಾಪಾರದ ಮುಖ್ಯ ಉದ್ದೇಶ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ. ಸೊ ವ್ಯಾಪಾರದ ಮುಖ್ಯ ಉದ್ದೇಶ ಏನಂದ್ರೆ ನ್ಯಾಯಯುಕ್ತವಾಗಿ ಲಾಭ ಗಳಿಸುವುದು. ಏನದು? ನ್ಯಾಯಯುತವಾಗಿ, ಮೋಸ ಮಾಡೋದಲ್ಲ. ಸೊ ನ್ಯಾಯಯುತವಾಗಿ ಲಾಭ ಗಳಿಸುವುದು ಇದರದ ಪ್ರಮುಖ ಉದ್ದೇಶ ಆಗಿರ್ತದೆ. ಆರನೇ ಪ್ರಶ್ನೆ, ವ್ಯವಸಾಯ ಉತ್ಪನ್ನಗಳ ಗುಣಮಟ್ಟ ತಿಳಿಯಲು ಮುದ್ರಿಸುವ ಚಿಹ್ನ ಯಾವುದು? ನೋಡಿ, ಚಿಹ್ನ ಆಗೈತಿ ಇದು, ಸಾರಿ, ಏನಾಗಬೇಕಿಲ್ಲಿ? ಚಿಹ್ನೆ ಅಂತ ಆಗ್ಬೇಕು. ಸೊ ನೋಡಿಲ್ಲಿ, ವ್ಯವಸಾಯ ಉತ್ಪಾದಕ ಉತ್ಪನ್ನಗಳ ಗುಣಮಟ್ಟವನ್ನು ತಿಳಿಯಲು ಮುದ್ರಿಸುವ ಚಿಹ್ನೆ ಯಾವುದಂದ್ರೆ ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬನ್ನಿ ಇಲ್ಲಿ. ಸೊ ಅಗ್ಮಾರ್ಕ್ ಅಂತಕ್ಕಂಥದ್ದು ನೋಡಿಲಿ, ವ್ಯವಸಾಯಕ್ಕೆ ಸಂಬಂಧಿಸಿದ ಯಾವುದು? ಅಗ್ಮಾರ್ಕ್. ಅದೇ ರೀತಿ I S I ವಿಸ್ತೃತ ರೂಪವನ್ನು ಬರೆಯಿರಿ. ಇಂಡಿಯನ್ ಸ್ಟ್ಯಾಂಡರ್ಡ್ ಇನ್ಸ್ಟಿಟ್ಯೂಷನ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಈ ಇದಕ್ಕೆ ಸಂಬಂಧಪಟ್ಟಂಗೆ ಕೇಳ್ತಾರೆ, ಯಾಕಂದ್ರೆ ಲಾಸ್ಟ್ ಟೈಮ್ ಏನು ಕೇಳಿದ್ರಿ? K P T C L ಅಂತ ಕೇಳಿದ್ರು, K P T C L ಅಂತ ಕೇಳಿದ್ರು. ಸೊ ಈ ರೀತಿ ಸೊ I S I ಅಂತಲೂ ಕೂಡ ಕೇಳ್ಬೋದು. ನೆಕ್ಸ್ಟ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್, ಅದೇ ರೀತಿ ಇನ್ಸ್ಟಿಟ್ಯೂಷನ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಜಾಹೀರಾತಿನ ಅನುಕೂಲ ತಿಳಿಸಿ. ಜಾಹೀರಾತಿನ ಅನುಕೂಲ ಏನಂದ್ರೆ ಹೊಸ ವಸ್ತುಗಳನ್ನು ಏನು ಮಾಡೋದು? ಗ್ರಾಹಕರಿಗೆ ಪರಿಚಯ ಮಾಡೋದು. ನೋಡಿ, ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ಎಲ್ಲ, ಯಾಕೆ ಮಾಡ್ತಾರೆ? ಸೊ ಗ್ರಾಹಕರಿಗೆ ಇಂಥ ಹೊಸ ವಸ್ತುಗಳು ಬಂದಿದೆ ಅಂತ ಅವ್ರಿಗೆ ಮನದಟ್ಟು ಮಾಡ್ಲಿಕ್ಕೆ ಏನು ಮಾಡ್ತಾರೆ? ಇದನ್ನ ತಿಳಿಸ್ತಾ ಬರ್ತಾರೆ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೆಂಟನೇದು ನೋಡಿಲಿ, ಅಧ್ಯಾಯ ಎಷ್ಟಿಲ್ಲ ಮತ್ತೆ ಏಳ್ತೊಳಗೆ ಇಪ್ಪತ್ತೆಂಟನೇ ಅಧ್ಯಾಯನ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇಪ್ಪತ್ತೆಂಟನೇ ಅಧ್ಯಾಯ ಈ ರೀತಿ ಇದೆ, ನೋಡ್ತಾ ಬನ್ನಿ ಇಲ್ಲಿ. Arthashastra ದ ಮೂಲ ಪರಿಕಲ್ಪನೆಗಳಂತ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇಲ್ಲಿ ಇದೇ ರೀತಿ ಪ್ರಶ್ನೆಗಳು ನೋಡ್ತಾ ಹೋಗೋಣ. ಬೇಡಿಕೆ ಹೆಚ್ಚಾದಾಗ ಉತ್ಪಾದನೆ ಸ್ಥಿತಿ ಏನಾಗಿರ್ತದ ಅಂತ ಕೇಳಿದ್ದಾರೆ. ಸೊ ನೋಡಿ, ಬೇಡಿಕೆ ಯಾವಾಗ ಅತಿ ಹೆಚ್ಚಾಗುತ್ತೆ, ಸೊ ಅದರ ಸ್ಥಿತಿ ಏನಾಗಿರ್ತಂದ್ರೆ ಯಾವಾಗಲೂ ಸೊ ಹೆಚ್ಚಾಗ್ತಾ ಹೋಗ್ತದೆ. ಸೊ ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಸರಕು ಸೇವೆಗಳನ್ನು ಬಯ ಬಳಕೆ ಬಯಕೆಯ ತೃಪ್ತಿಗಾಗಿ ಬಳಸುವುದು. ಸೊ ನೋಡ, ಸರಕು ಮತ್ತು ಸೇವೆಗಳನ್ನು ಬಯಕೆಯ ತೃಪ್ತಿಗಾಗಿ ಬಳಸುವುದು ಅನುಭೋಗ ಅಂತ ಕರೀತಾರೆ. ಏನಂತ ಕರೀತಾರೆ ಇದಕ್ಕಂದ್ರೆ ಅನುಭೋಗ. ನೆಕ್ಸ್ಟ್ ಅದೇ ರೀತಿ ದೈಹಿಕ ಶ್ರಮಕ್ಕೆ ಒಂದು ಉದಾಹರಣೆ. ದೈಹಿಕ ಶ್ರಮಕ್ಕೆ ಉದಾಹರಣೆ ಉಳುವುದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ನ್ಯಾಯವಾದಿಯು ಈ ರೀತಿಯ ಶ್ರಮಕ್ಕೆ ಉದಾಹರಣೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಮಾನಸಿಕ ಶ್ರಮ. ನ್ಯಾಯವಾದಿ ಯಾವುದಕ್ಕೆ ಉದಾಹರಣೆ? ಮಾನಸಿಕ ಶ್ರಮಕ್ಕೆ ಉದಾಹರಣೆ. ಒಂದು ಅಂಕದ ಪ್ರಶ್ನೆಗಳು ನೋಡ್ತಾ ಹೋಗೋಣ ಇಲ್ಲಿ. ಬೇಡಿಕೆ ಎಂದರೇನು? ಬೇಡಿಕೆ ಎಂದರೆ ಸರಕು ಸೇವೆಗಳನ್ನು ಹಣ ಕೊಳ್ಳುವ ಶಕ್ತಿಗೆ ಬೇಡಿಕೆ ಅಂತ ಕರೀತಾರೆ. ಬೇಡಿಕೆ ಅಂದ್ರೆ ಏನಿಲ್ಲ, ಸರಕು ಸೇವೆಗಳನ್ನು ಹಣ ಕೊಳ್ಳುವ ಶಕ್ತಿಯೇ ಇಲ್ಲಿ ಏನಾಗಿರ್ತದೆ? ಬೇಡಿಕೆ ಆಗಿರ್ತದೆ. ತಲಾ ವರಮಾನ ಎಂದರೆ ಒಂದು ರಾಷ್ಟ್ರದ ಜನಸಂಖ್ಯೆಯ ಆದಾಯದಿಂದ ಭಾಗಿಸಿದಾಗ ದೊರೆಯುವ ವರಮಾನ ಏನಂತಾರೆ ಅದಕ್ಕೆ? ಸೊ ಇದಕ್ಕೆ ನಿಮ್ಗೆ ಉತ್ತರ ಗೊತ್ತಾಯ್ತು ಅನ್ಕೊಂತೀನಿ, ತಲಾ ವರಮಾನ ಅಂತ ಕರೀತಾರೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿ ಮಾರುಕಟ್ಟೆಯಲ್ಲಿ ಗೊತ್ತಾದ ಬೆಲೆಗೆ ಮಾರಾಟಕ್ಕಾಗಿ ಸಿದ್ಧವಾಗಿರುವ ಸರಕು ಸೇವೆಗಳ ಪ್ರಮಾಣ ಯಾವುದು? ಇದಕ್ಕೇನಂತಾರ? ಪೂರೈ ಪೂರೈಕೆ ಅಂತ ಕರೀತಾರೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿ ಸಮ ಉಪ ಉಪಯುಕ್ತತೆ ಅಂದ್ರೆ ಯಾವುದೇ ಯಾವುದಾದ್ರೂ ಒಂದು ಸರಕು ಹೇರಳವಾಗಿ ದೊರೆಯುವ ಸಂದರ್ಭದಲ್ಲಿ ಸಂಗ್ರಹಿಸಿಟ್ಟು, ಅಂದ್ರೆ ಈಗ ಅತಿ ಹೆಚ್ಚಾಗಿ ನಾವು ಈಗ ಅತಿ ಹೆಚ್ಚಾಗಿ ಜೋಳ ಬೆಳಿತಾ ಇದ್ದೀನಂದ್ರೆ ಈ ಜೋಳವನ್ನು ಏನು ಮಾಡೋದು, ಸೊ ಒಂದು ಕಡೆ ತೆಗೆದಿಟ್ಕೊಂಡ್ಬಿಡೋದು ರೇಟಿಗೆ ರೇಟ್ ಇಲ್ಲ ಅಂದಾಗ. ಸೊ ನಂತರ ಏನು ಮಾಡೋದು ಅದನ್ನ, ಸೊ ಅದನ್ನ ಯಾವಾಗ ಸಿಗಂಗಿಲ್ಲ ನೋಡು, ದೊರೆಯದ ಸಮಯದಲ್ಲಿ ಮತ್ತೆ ಏನು ಮಾಡೋದು ಅದನ್ನ, ಸೊ ಅದನ್ನ ಹೊಳ್ಳಿ ಮಾರಾಟ ಮಾಡೋದು. ಅದಕ್ಕೆ ಏನಂತ ಕರೀತಾರೆ ಇಲ್ಲಿ, ಸಮಯ ಸಮಯ ಉಪಯುಕ್ತತೆ ಅಂತ. ಸಮಯ ಉಪಯುಕ್ತತೆ ಅಂದ್ರೆ ಇಲ್ಲಿ ಯಾವುದೇ ಸಂದರ್ಭದಲ್ಲಿ ಹೇರಳವಾಗಿ ಸಿಗುವ ಸಂದರ್ಭದಲ್ಲಿ ಸಂಗ್ರಹಿಸಿಟ್ಕೊಂಡು ಸೊ ಅದು ಯಾವುದು ದೊರೆಯೋದಿಲ್ಲಲ್ಲ ಆ ಸಂದರ್ಭದಲ್ಲಿ ಅವಾಗ ಏನು ಮಾಡೋದು, ಇದನ್ನ ಪುನಃ ಪೂರೈಸುವುದಕ್ಕೆ ಏನಂತ ಕರೀತಾರೆ ಇಲ್ಲಿ, ಸಮಯೋಪಯುಕ್ತತೆ ಅಂತ ಕರೀತಾರೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿ ಮುಂದೆ ವಿವಿಧ ವ್ಯವಹಾರಗಳ ಸಂಘಟನೆಗಳ ಹುಟ್ಟು ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತನೇ ಚಾಪ್ಟರ್ನು ವಿವಿಧ ವ್ಯವಹಾರ ಸಂಘಟನೆಗಳ ಹುಟ್ಟು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನ ಯಾವ ರೀತಿ ಇದಾವೆ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಒಬ್ಬನ ಒಬ್ಬ ಮಾ ಒಬ್ಬನೇ ಮಾಲೀಕನಿಂದ ನಡೆಸಲ್ಪಟ್ಟ ಸಂಸ್ಥೆಗೆ ಏನಂತ ಕರೀತಾರೆ? ಇದು ಎಕ್ಸಾಮಲ್ಲಿ ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಆಗೈತಿ. ಒಬ್ಬನೇ ವ್ಯಕ್ತಿ ಮಾಲೀಕನಿಂದ ನಡೆಸಲ್ಪಟ್ಟ ಸಂಸ್ಥೆಗೆ ಏನಂತ ಕರೀತಿರಲ್ಲ, ಏಕ ವ್ಯಕ್ತಿ ಮಾಲೀಕತ್ವ ಸಂಸ್ಥೆ ಅಂತ ಕರೀತಾರ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರ್ತದ. ಎರಡನೇ ಪ್ರಶ್ನೆ, ಬಾಲದ ಪಾಲುದಾರಿಕೆ ಸಂಸ್ಥೆಗಳ ನೋಂದಣಿಗೆ ಅವಕಾಶ ನೀಡಿದ ಕಾಯ್ದೆ ಯಾವುದು? ಸೊ ಹತ್ತೊಂಬತ್ತು ನೂರ ಮೂವತ್ತೆರಡರ ಕಾಯ್ದೆ ಇದು ಏನಾಗಿರ್ತದೆ, ಪಾಲುದಾರಿಕೆ ಸಂಸ್ಥೆಗಳಿಗೆ ನೋಂದಣಿಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತದೆ. ನೆಕ್ಸ್ಟ್ ಅದೇ ರೀತಿ ಮೂರನೇ ಪ್ರಶ್ನೆ, ಪಾಲುದಾರಿಕೆ ವ್ಯವಹಾರದಲ್ಲಿ ಪಾಲುದಾರರಾಗಲು ಇರಬೇಕಾದ ಕನಿಷ್ಠ ವಯಸ್ಸು ಎಷ್ಟು? ನೋಡಿ, ಕನಿಷ್ಠ ವಯಸ್ಸು ಕೇಳಿದರೆ ಹೀಗಾಗಿ ಹದಿನೆಂಟು ವರ್ಷ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ನೋಂದಣಿ ಹೊಂದಿದ ಸಂಸ್ಥೆಗಳು ಕನಿಷ್ಠ ಈ ಪ್ರಮಾಣದ ರೂಪಾಯಿ ಮೀರಿದ ಸಾಲ ವಸೂಲಾತಿಗೆ ಮೂರನೇ ವ್ಯಕ್ತಿ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಬಹುದು. ಸೊ ಇದಕ್ಕೆ ಏನಿರ್ತೈತಿ, ಒಂದು ನೂರು ರೂಪಾಯಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ಒಂದು ಅಂಕದ ಪ್ರಶ್ನೆ ನೋಡ್ತಾ ಹೋಗೋಣ. ಹಣಕಾಸಿನ ವ್ಯವಹಾರ ಮಾಡುವ ಪಾಲುದಾರಿಕೆ ಸಂಸ್ಥೆಯಲ್ಲಿ ಗರಿಷ್ ಗರಿಷ್ಠ ಎಷ್ಟು ಪಾಲುದಾರರಿಗೆ ಅವಕಾಶವೈತಿ? ಗರಿಷ್ಠ ಎಷ್ಟು ದಾರರಿಗೆ ಎಷ್ಟು ಜನ ಅಂದ್ರೆ ಇಪ್ಪತ್ತು ಜನ. ನೋಡಿದ್ರೆ ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳಿದಾರೆ. ಹಣಕಾಸಿನ ವ್ಯವಹಾರ ಮಾಡುವಕ ಪಾಲುದಾರಿಕೆ ಸಂಸ್ಥೆಯಲ್ಲಿ ಗರಿಷ್ಠ ಸಂಖ್ಯೆ ಎಷ್ಟು ಇರ್ಬೇಕಂದ್ರೆ ಇಪ್ಪತ್ತು ಜನ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್, ಹಿಂದೂ ಅವಿಭಕ್ತ ಕುಟುಂಬ ವ್ಯವಹಾರ ವ್ಯವಹಾರ ಸಂಸ್ಥೆಗಳ ಮೇಲ್ವಿಚಾರಣೆ ನೋಡಿಕೊಳ್ಳುವವರು ಯಾರು? ನೋಡಿಲ್ಲ, ಹಿಂದೂ ಅವಿಭಕ್ತ ಕುಟುಂಬದ ಮೇಲ್ವಿಚಾರಣೆಯನ್ನು ಸೊ ಯಾರು ನೋಡ್ಕೊಳ್ತಾರೆ ಇಲ್ಲಿ? ಸೊ ನಿಮ್ಗೆ ಗೊತ್ತಿರಲಿ, ಸೊ ಹಿಂದೂ ಅವಿಭಕ್ತ ಕುಟುಂಬ ವ್ಯವಹಾರ ಸಂಸ್ಥೆಯಲ್ಲಿ ಮೇಲ್ವಿಚಾರಣೆ ನೋಡಿಕೊಳ್ಳುವವರನ್ನ ಕರ್ತ ಅಂತ ಕರೀತಾರೆ. ಏನಂತ ಕರೀತಾರೆ ಇವರಿಗೆ? ಕರ್ತ ಅಂತ ಕರೀತಾರೆ. ಇದನ್ನ ಇಂಥ ಪದಗಳನ್ನ ನೆನ್ಪಿಟ್ಕೋರಿ, ಕರ್ತ ಅಂತ ಕರೀತಾರೆ. ನೆಕ್ಸ್ಟ್ ಅದೇ ರೀತಿ ಮೂರನೇ ಪ್ರಶ್ನೆ, ಭಾರತದಲ್ಲಿ ಭಾರತದಲ್ಲಿ ಮಾತ್ರ ಅಸ್ತಿತ್ವದಲ್ಲಿರುವ ಸಣ್ಣ ಪ್ರಮಾಣದ ವ್ಯವಹಾರ ಸಂಸ್ಥೆ ಯಾವುದು? ಇದು ಅಂದ್ರೆ ಬೇರೆ ದೇಶದಲ್ಲಿ ಇರೋಂಗಿಲ್ಲ, ಸೊ ಭಾರತದಲ್ಲಿ ಮಾತ್ರ ಇದೇನಾಗ್ತೈತಿ, ಕಂಡು ಬರ್ತೈತಿ. ಸೊ ಅದು ಯಾವ್ದಪ್ಪ ಅಂದ್ರೆ ಸೊ ಭಾರತದಲ್ಲಿ ಅಸ್ತಿತ್ವದಲ್ಲಿರೋದು ಸೊ ಹಿಂದೂ ಅವಿಭಕ್ತ ಕುಟುಂಬ ವ್ಯವಹಾರ ಸಂಸ್ಥೆ ಅಂತಕ್ಕಂಥದ್ದು ಭಾರತದಲ್ಲಿ ಮಾತ್ರ ಕಂಡು ಬರ್ತದೆ. ನೆಕ್ಸ್ಟ್ ಅದೇ ರೀತಿ ಹೊಸ ಸಂಸ್ಥೆಗಳು ಯಾವ ರೀತಿಯ ಪಾಲುದಾರಿಕೆಯನ್ನು ಪಾಲುದಾರರನ್ನು ಹೊಂದುವಂತಿಲ್ಲ. ಯಾವ ರೀತಿ ಎಂಥವ್ರು ಹೊಂದುವಂತಿಲ್ಲ ಅಂದರೆ ಹೊಸ ಸಂಸ್ಥೆಗಳು ಅಪ್ರಾಪ್ತ ವಯಸ್ಸಿನ ಪಾಲುದಾರನು ಹೊಂದುವಂತಿಲ್ಲ. ಅಪ್ರಾಪ್ತ ಅಂದ್ರೆ ಹದಿನೆಂಟು ವರ್ಷದ ಒಳಗೆ ಇರ್ತಾರಲ್ಲ, ಸೊ ಅವ್ರನ್ನ ಏನು ಮಾಡೋಂಗಿಲ್ಲ, ಕಡ್ಡಾಯವಾಗಿ ಅವರು ಹೊಂದುವ ಹಾಗೆ ಇಲ್ಲ. ನೆಕ್ಸ್ಟ್ ಅದೇ ರೀತಿ ಏಕವ್ಯಕ್ತಿ ಮಾಲೀಕತ್ವ ವ್ಯವಹಾರ ಸಂಸ್ಥೆಯ ಅನುಕೂಲವನ್ನು ತಿಳಿಸಿ. ಏಕವ್ಯಕ್ತಿಯ ಪಾಲುದಾರಿಕೆ ಸಂಸ್ಥೆಯ ಅನುಕೂಲ ಏನಪ್ಪ ಅಂದ್ರೆ ಕಾನೂನಿನ ಕಟ್ಟ ಕಟ್ಟಳೆಗಳ ಅವಶ್ಯಕತೆ ಇರೋದಿಲ್ಲ. ಸೊ ಇದೇನಿರಂಗಿಲ್ಲ, ಕಾನೂನಿನ ಕಟ್ಟಳೆಗಳ ಅವಶ್ಯಕತೆ ಇಲ್ಲ. ಸರಳ ವಿಸರ್ಜನೆ ಎಂದರೇನು? ಸರಳ ವಿಸರ್ಜನೆ ಅಂದ್ರೆ ಸೊ ಇಲ್ಲಿ ಸಂಸ್ಥೆಗಳನ್ನು ವಿಸರ್ಜಿಸಲು ಪಾಲುದಾರರು ಏನು ಮಾಡ್ತಾರೆ, ಹದಿನಾಲ್ಕು ದಿನಗಳ ಮುನ್ಸೂಚನೆಯನ್ನು ನೀಡಬಹುದು. ಎಷ್ಟು? ಹದಿನಾಲ್ಕು ದಿನ ಕಂಪಲ್ಸರಿ ಅಡ್ವಾನ್ಸ್ ಆಗಿ ಮುನ್ಸೂಚನೆ ನೀಡಬೇಕು. ಹಾಗೂ ಇತರೆ ಪಾಲುದಾರಿಕರ ಸಮ್ಮತಿಗೆ ಮೇಲೆ ವಿಸರ್ಜಿಸಬೇಕು. ಅಂದ್ರೆ ಹದಿನಾಲ್ಕು ದಿನ ಅಡ್ವಾನ್ಸ್ ಆಗಿ ತಿಳಿಸಬೇಕು, ಅದ್ರ ಜೊತೆಗೆ ಇತರೆ ಪಾಲುದಾರರ ಒಪ್ಪಿಗೆ ಕಂಪಲ್ಸರಿ ಬೇಕೇ ಬೇಕು. ಇದಕ್ಕೆ ಸರಳ ವಿಸರ್ಜನೆ ಅಂತ ಕರೀತಾರೆ. ಇಲ್ಲಿ ಇಲ್ಲಿ ಒಟ್ಟಾರೆ ಏನಾಯ್ತು ಇಲ್ಲಿ? ಸೊ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಅಧ್ಯಾಯ ಕಂಪ್ಲೀಟ್ ಆಯ್ತು ಏಳ್ತಲ್ಲಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಆದ್ಮೇಲೆ ಸೊ ಮೂವತ್ತನೇ ಅಧ್ಯಾಯ ಈ ರೀತಿ ಇದಾವು. ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳು ಪ್ರಶ್ನೆಗಳು ಈ ರೀತಿ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಮೊದಲ ಸಹಕಾರಿ ಸಂಘ ಸ್ಥಾಪನೆಯಾದ ಸ್ಥಳ ಅಂತ ಕೇಳಿದ್ದಾರೆ. ನೋಡಿ, ಎಲ್ಲಿ ಭಾರತ ಅಲ್ಲಿ ಇಲ್ಲಿ ಕೇಳಿರೋದು ಕರ್ನಾಟಕದಲ್ಲಿ ಮೊದಲು ಸ್ಥಾಪನೆಯಾದ ಸಂಘ ಗದಗ ಜಿಲ್ಲೆಯ ಕನಗಿನಾಳ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಎರಡನೇ ಪ್ರಶ್ನೆ, ಕೂಡು ಬಂಡವಾಳ ಸಂಸ್ಥೆಯನ್ನು ನಿಯಂತ್ರಿಸುವ ಕಾಯ್ದೆ. ಕೂಡು ಬಳ ಬಂಡವಾಳ ನಿಯಂತ್ರಿಸುವ ಕಾಯ್ದೆ ಯಾವುದಂದ್ರೆ ಭಾರತ ಕಂಪನಿ ಕಾಯ್ದೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಸರ್ಕಾರಿ ಸಹಕಾರಿ ಸಂಘ ಪ್ರಮುಖದ ಧ್ಯೇಯ ಯಾವುದು? ಎಲ್ಲರಿಗಾಗಿ ಒಬ್ಬನು, ಒಬ್ಬನಿಗಾಗಿ ಎಲ್ಲರೂ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಇದನ್ನು ಸಾಕಷ್ಟು ಎಕ್ಸಾಮಲ್ಲಿ ಕೇಳಿದ್ದಾರೆ. ಸೊ ಟಿ ಟಿಯಲ್ಲಿ ಕೂಡ ಕೇಳಿದ್ರು ಇದನ್ನು ಲಾಸ್ಟ್ ಟೈಮಲ್ಲಿ. ಪ್ರಪಂಚದಲ್ಲಿಯೇ ಮೊದಲ ಸಹಕಾರಿ ಸಂಘವನ್ನು ಸ್ಥಾಪಿಸಿದ ದೇಶ. ಸೊ ಇದಕ್ಕೆ ಸರಿಯಾದ ಉತ್ತರ ಇಂಗ್ಲೆಂಡ್ ಅಂತಕ್ಕಂಥದ್ದು ಸರಿಯಾಗಿರ್ತದೆ. ನೆಕ್ಸ್ಟ್ ಮೊದಲ ಪ್ರಶ್ನೆ ಒಂದು ಅಂಕದಲ್ಲಿ, ಬಹುರಾಷ್ಟ್ರೀಯ ಕಂಪನಿಗಳು ಮೊದಲ ಬಾರಿಗೆ ಯಾವ ದೇಶದಲ್ಲಿ ಪ್ರಾರಂಭವಾದವು? ಸೊ ಬಹುರಾಷ್ಟ್ರೀಯ ಕಂಪನಿಗಳಂದ್ರೆ ಸೊ ಅಮೇರಿಕಾದಲ್ಲಿ ಮೊದಲ ಬಾರಿಗೆ ಏನಾಗ್ತೇವು? ಸೊ ಸ್ಥಾಪನೆ ಆಗ್ತವೆ. ಎಲ್ಲಿ? ಅಮೇರಿಕಾ. ನೆಕ್ಸ್ಟ್ ಮುಂದುವರೆದು ಎರಡನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲ ಷೇರು ಮಾರುಕಟ್ಟೆ ಸ್ಥಾಪನೆಯಾದ ಸ್ಥಳ. ಸೊ ಭಾರತದಲ್ಲಿ ಕೇಳಿದರೆ ಭಾರತದಲ್ಲಿ ಮೊದಲು ಷೇರು ಮಾರುಕಟ್ಟೆ ಸ್ಥಾಪನೆ ಆಗಿರೋದು ಸೊ ಮುಂಬೈ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಯಾವುದು? ಸೊ ಮುಂಬೈ. ಮೂರನೇ ಪ್ರಶ್ನೆ, ಜಂಟಿ ರಂಗದ ಸಂಸ್ಥೆಗಳು ಯಾರ ಮಾಲೀಕ ಮಾಲೀಕತ್ವದಲ್ಲಿ ಇರ್ತವು? ಇಲ್ಲಿ ಜಂಟಿ ಅಂದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು, ಸರ್ಕಾರ ಮತ್ತು ಯಾರ ಜೊತೆ ಸಾರ್ವಜನಿಕರು ಏನಿರ್ತದೆ ಮಾಲೀಕತ್ವ ಇಬ್ಬರ ಹಿಡಿತದಲ್ಲಿ ಇರ್ತದೆ. ಇದಕ್ಕೆ ಸರ್ಕಾರ ಮತ್ತು ಸಾರ್ವಜನಿಕ ಅಂತಕ್ಕಂಥದ್ದು ಸರಿಯಾದ ಉತ್ತರ.
ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಸಹಕಾರ ಸಂಘ ರಚನೆ ಯಾವ ನಿಬಂಧನೆಗಳಿಗೆ ಒಳಪಟ್ಟಿರ್ತದೆ? ಸೊ ಯಾವ ನಿಬಂಧನೆ ಅಂತ ಗೊತ್ತಾಗಬೇಕು ನಿಮ್ಗೆ ಅಲ್ಲಿಗೆ. ಸೊ ಕಾಯ್ದೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ರೈತರ ವ್ಯವಸಾಯ ಸಹಕಾರಿ ಸಂಘದ ಅನುಕೂಲವನ್ನು ತಿಳಿಸಿ. ಸೊ ಇಲ್ಲಿ ಏನು ಅನುಕೂಲ ಆಗ್ತೈತೆ ಅಂದ್ರೆ ಇಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದು ಲೇವಾದೇವಿದಾರರ ಸೊ ಹಿಡಿತದಿಂದ ಪಾರಾಗ್ತಾರೆ ಇಲ್ಲಿ. ನೆಕ್ಸ್ಟ್, ಸಹಕಾರಿ ಮಾರುಕಟ್ಟೆಯಿಂದ ರೈತರಿಗಾಗುವ ಲಾಭವೇನು? ಸೊ ಏನ್ ಲಾಭ ಆಗುತ್ತಂದ್ರೆ ಇಲ್ಲಿ ಸೊ ಮಧ್ಯವರ್ತಿಗಳ ಅಂತ ಅಂದ್ರೆ ತಾವೇನು ಬೆಳೆ ಬೆಳೆದಿರ್ತಾರಲ್ಲ ಆ ಬೆಳೆಗಳಿಗೆ ಮಧ್ಯವರ್ತಿಗಳ ಹಿಡಿತವಿಲ್ಲದೆ ಒಳ್ಳೆಯ ಬೆಲೆಯನ್ನು ಪಡೆಯೋದು, ಒಳ್ಳೆಯ ಲಾಭ ಪಡಿತಾರೆ ಇವರು.